ಪಡುಬಿದ್ರೆ ಕಾರ್ಕಳ ರಾಜ್ಯ ಹೆದ್ದಾರಿಯಲ್ಲಿ ಟೋಲ್ಗೇಟ್ ನಿರ್ಮಾಣ ಮಾಡುವ ತೀರ್ಮಾನವನ್ನು ಕೈಬಿಡುವಂತೆ ಒತ್ತಾಯಿಸಿ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಂದಿನ ಯಡಿಯೂರಪ್ಪ ಸರ್ಕಾರದ ಅವಧಿಯಲ್ಲಿ ಪಡುಬಿದ್ರೆ ಕಾರ್ಕಳ ರಸ್ತೆಯಲ್ಲಿ ಟೋಲ್ ಅಳವಡಿಕೆ ಪ್ರಕ್ರಿಯೆ ಆರಂಭಗೊಂಡಿದ್ದು, ಆಗ ಬೆಳ್ಮಣ್ನಲ್ಲಿ ನಡೆದ ಟೋಲ್ ಹೋರಾಟಗಾರರ ಪ್ರತಿಭಟನೆಗೆ ಮಣಿದು ಬೊಮ್ಮಾಯಿ ಸರ್ಕಾರ ಅದನ್ನು ಕಂಚಿನಡ್ಕಕ್ಕೆ ರವಾನಿಸಿದೆ. ಈಗ ಇಲ್ಲಿಂದಲೇ ಓಡಿಸುವ ಉದ್ದೇಶಕ್ಕಾಗಿ ಈ ಹೋರಾಟ ನಡೆಯುತ್ತಿದೆ. ಯಾವುದೇ ಕಾರಣಕ್ಕೂ ಕಂಚಿನಡ್ಕದಲ್ಲಿ ಟೋಲ್ ಸಂಗ್ರಹಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಗುಡುಗಿದರು. Surathkal toll, Hejamadi toll, Sasthana toll ಜತೆಗೆ ಕಂಚಿನಡ್ಕದಲ್ಲೂ ಟೋಲ್ ಪ್ರಾರಂಭಕ್ಕೆ ಹುನ್ನಾರ ನಡೆಯುತ್ತಿದೆ. ಈ ಟೋಲ್ ಸ್ಥಾಪನೆ ಹಿಂದಿನ ಬಿಜೆಪಿ ಸರ್ಕಾರದ ಕೊಡುಗೆಯಾಗಿದೆ. ಒಂದೇ ಜಿಲ್ಲೆಯಲ್ಲಿ ಮೂರು ಟೋಲ್ಗಳನ್ನು ಸ್ಥಾಪಿಸಲು ನಮ್ಮ ವಿರೋಧವಿದೆ. ಅದಕ್ಕಾಗಿ ಈ ಪ್ರತಿಭಟನೆಯನ್ನು ನಡೆಸುತ್ತಿದ್ದೇವೆ. ಗುರುವಾರ ಸಚಿವರನ್ನೊಳಗೊಂಡು ಮುಖ್ಯಮಂತ್ರಿ ಬಳಿಗೆ ನಿಯೋಗ ತೆರಳಿ ಮನವಿ ಸಲ್ಲಿಸುತ್ತೇವೆ ಎಂದರು.
ಇವತ್ತು ಅಲ್ಲಿಂದ ಟೋಲ್ ಎತ್ತಂಗಡಿ ಆಗಿರುವಂಥದ್ದನ್ನು ಇವತ್ತು ಈ ಒಂದು ಕಂಚಿನಡ್ಕ ಈ ಪ್ರದೇಶದಲ್ಲಿ ಆ ಟೋಲನ್ನು ರಚನೆ ಮಾಡಲಿಕ್ಕೆ ಹಿಂದಿನ ಸರ್ಕಾರ, ಬಿಜೆಪಿಯ ಸರ್ಕಾರನೇ ಆ ತೀರ್ಮಾನವನ್ನು ತೆಕ್ಕೊಂಡು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ನಡೀಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹೆಚ್ಚಿನ ಅಂಶ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಯಾವ ಪಾತ್ರ ಕೂಡ ಇಲ್ಲ. ಇವತ್ತು ಟೋಲು ಆಗಬೇಕು ಅನ್ನುವಂಥ ರೀತಿಯಲ್ಲಿ ರಸ್ತೆ ಮಾಡಿರುವುದು ಅವರ ಪಕ್ಷ, ಟೋಲ್ ಆಗಬೇಕು ಅನ್ನುವಂಥದ್ದು ಬಿಜೆಪಿ ಪಕ್ಷ, ಇದು ಬಿಜೆಪಿಯವರು ಪ್ರತಿಭಟನೆ ಮಾಡಿರುವಂಥದ್ದು ಬೆಲ್ಮಣ್ಣಲ್ಲಿ. ಅಲ್ಲಿಂದ ಇಲ್ಲಿ ಕಂಚಿನಡ್ಕದಲ್ಲಿ ಆಗಬೇಕು ಅಂತೇಳಿ ಕೂಡ ಬಿಜೆಪಿಯ ಸರ್ಕಾರ ಇರುವಾಗಲೇ ತೀರ್ಮಾನ ಆಗಿರುವಂಥದ್ದು. ಇವತ್ತು ಆ ಪರಿಸರದ ಜನರಿಗೆ ಎಲ್ಲ ಕಡೆಯಲ್ಲಿ ಕೂಡ ಎಲ್ಲಿ ಟೋಲ್ ಆಗ್ತದೆ, ಜಿಲ್ಲಾ ಪಂಚಾಯತ್ ಇದೆ. ಸಾಸ್ತಾನದಲ್ಲಿ ಏನು ಟೋಲ್ ಇದೆ, ಅಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಧರ್ಮ ಫ್ರೀ ಆಗಿದೆ. ಜಿಲ್ಲಾ ಪಂಚಾಯತ್ ಏರಿಯಾದಲ್ಲಿ ಫ್ರೀ ಆಗಿಲ್ಲ. ಅದರಡಿಯಲ್ಲಿ ಸುರತ್ಕಲ್ ದೂರದಲ್ಲಿ ಟೋಲ್ ಆಗಬೇಕು, ಆ ಥರ ಇರಬೇಕು ಅಂತೇಳಿ ಮಾನ್ಯ ಕೇಂದ್ರದ ಟೋಲು ಸಾಧಾರಣ 45 ದಿವಸಗಳ ಕಾಲ ಮುನೀರ್ ಕಾಟಿಪಳ್ಳರವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಸಭೆಯಲ್ಲಿ ಇವತ್ತು ಆ ಟೋಲು ಕಡಿತ ಆಗುವಂತ ಅವಕಾಶ ಇದೆ. ಇನ್ನೂ ಕೂಡ ಅದರ ಬಗ್ಗೆ ತೀರ್ಮಾನ ಆಗಿಲ್ಲ, ಕೋರ್ಟ್ನಲ್ಲಿ ಕೇಸ್ ಇದೆ. ಸಮಿತಿಯಾಗಿ ಹೋರಾಟ ಪ್ರಾರಂಭ ಆಯಿತು. ಆದರೆ ಅದರಲ್ಲಿ ವಿಷಯ ಬಂತು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಕಾರ್ಯ ಆಯಿತು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಇರುವಂಥದ್ದು. ಆದರೆ ಕಂಚಿನಡ್ಕದಲ್ಲಿ ಟೋಲ್ ಆಗುವುದಕ್ಕೂ ಅಥವಾ ಈ ರಸ್ತೆಯಲ್ಲಿ ಟೋಲ್ ಆಗುವುದಕ್ಕೂ ಯಾವ ರೀತಿಯ ಸಂಬಂಧನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ.
ಆದರೆ ಬ್ಲೇಮ್ ಬರುವಂಥ ಸಮಯದಲ್ಲಿ, ಆರೋಪ ಬರುವಂಥ ಸಮಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಕೂರುವಂಥದ್ದು ಸರಿಯಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಈ ಪ್ರತಿಭಟನಾ ಸಚಿವರನ್ನ ಇವತ್ತು ಭೇಟಿ ಮಾಡಿದ್ದೇವೆ. ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ದು ನಾವು ಸ್ವತಃ ಭೇಟಿ ಮಾಡಿ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೇವೆ. ನಾವು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಾವು ನಿಯೋಗ ಬರ್ತಾ ಇದ್ದೀವಿ, ನಮಗೆ ಅವಕಾಶ ಕೊಡಬೇಕು, ಸಮಯ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ದೇವೆ. ನಾಳೆ 4 ಗಂಟೆಗೆ ಈ ಪ್ರತಿಭಟನೆ ಆದ ನಂತರ ನಾಳೆ 4 ಗಂಟೆಗೆ ಇವತ್ತು ಇಲ್ಲಿಯ ನಿಯೋಗ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ PWD ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡ್ತೇವೆ. ಅದೇ ನಮ್ಮ ಉಸ್ತುವಾರಿಗಳ ಸಚಿವರ ಇವತ್ತು ನೇತೃತ್ವದಲ್ಲೇ ನಾವು ಭೇಟಿ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ನಿಗದಿ ಮಾಡಿಕೊಂಡಿದ್ದೇವೆ. ಯಾಕೆ ಈ ರೀತಿಯ ಒಂದು ಉದ್ವೇಗ ಅಂತ ಹೇಳಿದ್ರೆ, ನಾವು ಈ ಭಾಗದಲ್ಲಿ ಅನೇಕ ಪ್ರತಿಭಟನೆಗಳನ್ನು ನಾವು ಕಾಣ್ತೇವೆ. ಹೆಚ್ಚಿನ ಅಂಶ ಈ ಒಂದು ಇವತ್ತು ಇಲ್ಲಿ ಹೋರಾಟದ ಹಿನ್ನೆಲೆ ಜಯಶೆಟ್ಟರ್, ದಿವಂಗತ ಜಯಶೆಟ್ಟರನ್ನು ನಾನು ಸ್ಮರಣೆ ಮಾಡ್ತೇನೆ. ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾಗಿತ್ತು. ಇಲ್ಲಿ NTPC ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವಂತ ಅವಕಾಶ ಆಯಿತು. ಕೊಜೆಂಟಿಕ್ಸ್ ಬಂದಾಗ ಅದನ್ನು ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವ, ಆದರೆ ಒತ್ತಾಯ ಮಾಡಿ ಇಲ್ಲಿ ಏನು ಒಂದು ಲ್ಯಾಂಡ್ ಮಾಫಿಯಾ ಇದೆ, ಒತ್ತಾಯ ಮಾಡಿ 100 ಎಕರೆ ಜಾಗವನ್ನು ಕೊಡಿಸಿದ್ರು. ಆ 100 ಎಕರೆ ಜಾಗವನ್ನು ಕೊಡಿಸಿ ಆ M11 ಫ್ಯಾಕ್ಟ್ರಿಗೆ ಎಲ್ಲ ರೀತಿಯ ಒಪ್ಪಿಗೆಯನ್ನು ಕೊಟ್ಟಂಥದ್ದು, ಅವರು ಪರ್ಮಿಷನ್ ಕೊಟ್ಟಂಥದ್ದು ಆ ಪಲಿಮಾರು ಪಂಚಾಯತ್. ಪಂಚಾಯತ್ನಲ್ಲಿ ಮೀಟಿಂಗ್ ಆಗಿದೆ ಅಂತ ನೋಡಿದರೆ ಪಂಚಾಯತಲ್ಲಿ ಯಾವುದೇ ರೀತಿಯ ಮೀಟಿಂಗ್ ಆಗಲಿಲ್ಲ. ಇವತ್ತು ಹಿಂದಿನ ಶಾಸಕರ ಮನೆಯಲ್ಲಿ ಮೀಟಿಂಗ್ ಆಗಿ ಇವತ್ತು ಅಲ್ಲಿಯ ಪಂಚಾಯತ್ನ ಅಧ್ಯಕ್ಷರು ಗಾಯತ್ರಿ ಪ್ರಭುರವರು ಅವರು ಒಪ್ಪಿಗೆ ಕೊಟ್ಟು ಇವತ್ತು ಎಲ್ಲ ರೀತಿಯ ಲೈಸೆನ್ಸ್ ಅನ್ನು ಕೊಟ್ಟು ಇಲ್ಲಿ ಫ್ಯಾಕ್ಟರಿ ನಿರ್ಮಾಣ ಆಗಿದೆ. ಆ ಫ್ಯಾಕ್ಟರಿ ನಿರ್ಮಾಣ ಆದರೆ ಆ ಫ್ಯಾಕ್ಟರಿಯಲ್ಲಿರುವಂಥ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಅದೇ ಪಕ್ಷದವರು ಮಾಡಿರುವಂಥದ್ದು.